ಕಬ್ಬು ಬೆಳೆಗೆ ಬೆಲೆ ನಿಗದಿಗೆ ಆಗ್ರಹಿಸಿ ಕಳೆದ ವಾರ ಆರಂಭ ಆಗಿದ್ದ ರೈತರ ಪ್ರತಿಭಟನೆ ಈ ವಾರ ತೀವ್ರ ಸ್ವರೂಪವನ್ನು ಪಡ್ಕೊಳ್ತು. ರಸ್ತೆ ಹೆದ್ದಾರಿ ತಡೆದು ಬಾರ್ಕೋಲ್ ಚಳುವಳಿ ಮಾಡಿ ಟೈರ್ಗೆ ಬೆಂಕಿ ಹಚ್ಚಿ ರೈತರು ಪ್ರತಿಭಟನೆಯನ್ನ ನಡೆಸಿದ್ರು. ಇದೆಲ್ಲ ಹೋರಾಟದ ಕೇಂದ್ರ ಆಗಿದ್ದೇನು ಅಂತಂದ್ರೆ ಬೆಳಗಾವಿ ಜಿಲ್ಲೆಯ ಗುರ್ಲಾಪುರದ ಹತ್ತರಕಿ ಕ್ರಾಸ್. ಎಲ್ಲಾ ಜಿಲ್ಲೆಗಳ ರೈತರು ಇಲ್ಲಿ ಸಾಗರೋಪಾದಿಯಲ್ಲಿ ಬಂದ್ ಸೇರಿದ್ರು. ನಿನ್ನೆ ಬೆಳಗಾವಿ ಬಂದ್ಗೂ ಕೂಡ ಕರೆಯನ್ನ ಕೊಡಲಾಗಿತ್ತು. ಕ್ರಮೇಣ ಎಲ್ಲ ಜಿಲ್ಲೆಗಳಿಗೂ ಹೋರಾಟ ವ್ಯಾಪಿಸಿತ್ತು. ನಿನ್ನೆ ಹೋರಾಟದ ನಿರ್ಣಾಯಕ ದಿನ ಆಗಿತ್ತು. ರೈತರು ಡೆಡ್ಲೈನ್ ಅನ್ನ ಕೊಟ್ಟಿದ್ರು. ಜೊತೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮ್ಯಾರಥಾನ್ ಸಭೆಗಳನ್ನ ನಡೆಸಿದ್ರು. ಸಕ್ಕರೆ ಕಾರ್ಖಾನೆ ಮಾಲೀಕರ ಜೊತೆ ಮೊದಲಿಗೆ ಸಭೆ ನಡೆಸಿದ್ರು, ನಂತರ ರೈತರ ಜೊತೆ ಕೂಡ ಮಾತಾಡಿದ್ರು. ಸಕ್ಕರೆ ಕಾರ್ಖಾನೆ ಮಾಲೀಕರು ಬೆಂಬಲ ಬೆಲೆ ಆಗಿ ಮೂರ್ ಸಾವಿರದ ಇನ್ನೂರು ರೂಪಾಯಿ ಕೊಡೋಕೆ ಮಾತ್ರ ಒಪ್ಪಿಗೆ ಕೊಟ್ರು. ಕೇಂದ್ರ ಸರ್ಕಾರ ನಿರ್ಧಾರ ಮಾಡಿರುವ ಎಫ್ ಆರ್ ಪಿ ಅನ್ನ ಕೊಡೋಕೆ ಸಾಧ್ಯ ಇಲ್ಲ, ಸರ್ಕಾರಗಳೇ ರೈತರ ಮನವಿಗೆ ಸ್ಪಂದಿಸಲಿ ಅಂತ ಸಕ್ಕರೆ ಕಾರ್ಖಾನೆಗಳ ಮಾಲೀಕರು ಹೇಳಿದ್ರು. ಇತ್ತ ರೈತರು ಹೆಚ್ಚಿನ ದರಕ್ಕೆ ಪಟ್ಟು ಹಿಡಿದ್ರು. ಸರ್ಕಾರ ಐವತ್ತು ರೂಪಾಯಿ ಕೊಡುತ್ತೆ, ನೀವು ಹೆಚ್ಚುವರಿಯಾಗಿ ಐವತ್ತು ರೂಪಾಯಿ ಕೊಡಿ ಅಂತ ಮುಖ್ಯಮಂತ್ರಿಗಳು ಮಾಲೀಕರ ಮುಂದೆ ತಿಳಿಸಿದ್ರು. ಆದ್ರೆ ಇದಕ್ಕೆ ಮಾಲೀಕರು ಒಪ್ಪಲಿಲ್ಲ. ಒಂದ್ ಹಂತದಲ್ಲಿ ಸಭೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮಾಲೀಕರ ಮೇಲೇನೆ ಗರಂ ಆದ್ರು. ನಿರಾಣಿ ಮತ್ತಿತರ ಮಾಲೀಕರು ಯಾವ ಕಾರಣಕ್ಕೂ ಐವತ್ತು ರೂಪಾಯಿ ಹೆಚ್ಚುವರಿ ಕೊಡೋಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ರು. ಆದ್ರೆ ಇದಕ್ಕೆ ಒಪ್ಪದಂತ ಸಿದ್ದರಾಮಯ್ಯನವರು ಕೊಡ್ಲೇಬೇಕು ಅನ್ನೋ ತಾಕೀತ್ ಮಾಡಿದ್ರು ಅನ್ನುವ ಮಾಹಿತಿಗಳಿದೆ. ಅಂತಿಮವಾಗಿ ಪ್ರತಿ ಟನ್ ಕಬ್ಬಿಗೆ ಸರ್ಕಾರದಿಂದ ಐವತ್ತು ರೂಪಾಯಿ ಮತ್ತು ಕಾರ್ಖಾನೆ ಕಡೆಯಿಂದ ಐವತ್ತು ರೂಪಾಯಿ ಸೇರಿ ಒಟ್ಟು ಮೂರ್ ಸಾವಿರದ ಮುನ್ನೂರು ರೂಪಾಯಿ ನೀಡುವ ಘೋಷಣೆಯನ್ನ ಮಾಡಲಾಗಿದೆ. ಘೋಷಣೆ ಹೊರಬೀಳ್ತಾ ಇದ್ದಂತೆ ರೈತರು ಸಂಭ್ರಮಾಚರಣೆ ನಡೆಸಿದ್ರು. ಈ ಸಭೆಯ ಸಂದರ್ಭ ಕೆಲವು ವಿಚಾರಗಳು ಚರ್ಚೆ ಆದ್ವು. ಅಸಲಿಗೆ ಕಬ್ಬಿಗೆ ಬೆಲೆ ನಿಗದಿ ಮಾಡುವ ಅಧಿಕಾರ ರಾಜ್ಯ ಸರ್ಕಾರದ ಬಳಿ ಇಲ್ವೇ ಇಲ್ಲ, ಅದಿರೋದು ಕೇಂದ್ರ ಸರ್ಕಾರದ ಬಳಿಯಲ್ಲಿ. ಅದು ಎಂ ಆರ್ ಪಿನೇ ಆಗಿರ್ಲಿ ಅಥವಾ ನ್ಯಾಯಯುತ ಬೆಲೆ ಅಂತ ಕರೆಯುವ ಎಫ್ ಆರ್ ಪಿನೇ ಆಗಿರ್ಲಿ. ಇಲ್ಲಿ ರಾಜ್ಯ ಸರ್ಕಾರ ಸಕ್ಕರೆ ಕಾರ್ಖಾನೆ ಮಾಲೀಕರು ಮತ್ತು ರೈತರ ನಡುವೆ ಸಂಪರ್ಕ ಸೇತುವೆಯಾಗಿ ಸೀಮಿತವಾಗಿ ಕೆಲಸವನ್ನ ಮಾಡಬಹುದಷ್ಟೇ. ಇದಕ್ಕೆ ರಾಜ್ಯಕ್ಕಿಂತ ಹೆಚ್ಚು ಕೇಂದ್ರ ಸರ್ಕಾರ ಮತ್ತು ಸಚಿವರು ಸ್ಪಂದಿಸಬೇಕಾಗಿತ್ತು. ಆದರೆ ವಿಜೇಂದ್ರ ಅವರು ರಾಜ್ಯದ ಮೇಲೇನೆ ಗೂಬೆ ಕೂರಿಸಿ ರೈತ ಹೋರಾಟದಲ್ಲಿ ಭಾಗಿಯಾದರು. ಅವರದ್ದೇ ಪಕ್ಷದ ಹಲವು ನಾಯಕರ ಸಕ್ಕರೆ ಕಾರ್ಖಾನೆಗಳಿವೆ, ಆದರೆ ಈ ಬಗ್ಗೆ ಅವರದ್ದು ದಿವ್ಯ ಮೌನ. ಇನ್ನು ಪ್ರಹ್ಲಾದ್ ಜೋಶಿ ಅವರಂತೂ ಇದರಲ್ಲಿ ಕೇಂದ್ರದ ಪಾಲು ಏನೂ ಇಲ್ಲ ಅಂತ ಹೇಳಿದ್ರು. ಉಳಿದ ಬಿಜೆಪಿ ನಾಯಕರ ಮಾತುಗಳು ಇದೇ ಧಾಟಿಯಲ್ಲಿತ್ತು. ಈಗ ಸಕ್ಕರೆ ಕಾರ್ಖಾನೆ ಮಾಲೀಕರು ಕೇಂದ್ರದ ಜವಾಬ್ದಾರಿ ಬಗ್ಗೆ ಮಾತಾಡಿದ್ದಾರೆ. ಕೇಂದ್ರದ ಅವೈಜ್ಞಾನಿಕ ನೀತಿ ಬಗ್ಗೆ ಮಾತನಾಡೋಕೆ ಸರ್ವಪಕ್ಷ ಸಭೆಯನ್ನ ಕರೆದೊಯ್ಯೋಕೆ ಸಿಎಂ ತೀರ್ಮಾನವನ್ನ ಮಾಡಿದ್ದಾರೆ. ಈ ಒಟ್ಟು ಚಳುವಳಿಯಲ್ಲಿ ಹೋರಾಟದಲ್ಲಿ ಕೆಲವು ಪ್ರಮುಖ ಅಂಶಗಳನ್ನ ನಾವು ಗಮನಿಸೋದಾದ್ರೆ, ಮೊದಲನೇದಾಗಿ ರೈತರು ನಿರಂತರವಾಗಿ ನಡೆಸಿದ ಹೋರಾಟ ಮತ್ತು ತೋರಿದ ಸಂಯಮ ಮತ್ತು ಶಾಂತಿ. ಕೊನೆ ದಿನ ಅಂತಂದ್ರೆ ನಿನ್ನೆ ಆಕ್ರೋಶ ಹೆಚ್ಚಾಗಿ ಕಲ್ಲು ತೂರಾಟ ನಡೆದ ತಕ್ಷಣ ರೈತ ಮುಖಂಡರು ಸ್ಥಳಕ್ಕೆ ತೆರಳಿ ರೈತರನ್ನ ಚದುರಿಸಿ ಪರಿಸ್ಥಿತಿಯನ್ನ ತಹಬದಿಗೆ ತರುವ ಪ್ರಯತ್ನವನ್ನ ಮಾಡಿದ್ರು. ಹೋರಾಟದ ಆರಂಭದಲ್ಲೇ ವಿಷ ಸೇವಿಸೋರು, ಗಲಾಟೆ ಎಬ್ಸೋರು, ಪಕ್ಷಗಳ ಪರವಾಗಿ ಬ್ಯಾಟ್ ಬೀಸೋರು, ವೈಯಕ್ತಿಕ ದಾಳಿಯನ್ನ ನಡೆಸೋರು ಇಲ್ಲಿ ಬರಲೇಬೇಡಿ ಎನ್ನುವ ಮಾತಾಡಿದ್ರು. ಎರಡನೇದು, ಈ ಎಲ್ಲ ಒಳ್ಳೆ ಕೆಲಸದ ಜೊತೆ ನೆರೆದ ರೈತರು ತಮ್ಮ ಸಮಸ್ಯೆಯ ವ್ಯಾಪ್ತಿ ಮತ್ತು ಅದರ ಉತ್ತರದಾಯಿತ್ವ ನಿರ್ಧಾರ ಮಾಡುವಲ್ಲಿ ವಿಫಲರಾದರು. ಬಹುತೇಕ ಕೊನೆ ದಿನದವರೆಗೆ ಈ ಸಮಸ್ಯೆಗೆ ಯಾರ ಕಾರಣ ಮತ್ತು ಏನ್ ಕಾರಣ, ಇದಕ್ಕೆ ಕೇಂದ್ರ ಸರ್ಕಾರ ಕಾರಣನೋ ರಾಜ್ಯ ಸರ್ಕಾರ ಕಾರಣನೋ ಅನ್ನೋ ಸ್ಪಷ್ಟತೆನೇ ಇದ್ದಂತಿರಲಿಲ್ಲ. ಮೂರನೇದು, ಪೊಲೀಸರ ಸಂಯಮ.
ತಮ್ಮ ಮೇಲೆ ಕಲ್ಲು ತೂರಾಟ ನಡೆದು ಕೈ ಮುರ್ಕೊಂಡು ಪೆಟ್ಟಾದ್ರೂ ಕೂಡ ಲಾಠಿಯನ್ನ ಬೀಸದೆ ರೈತರ ಜೊತೆ ಶಾಂತಿಯುತವಾಗಿ ಪೊಲೀಸರು ವರ್ತಿಸಿದ್ರು. ಈ ಮೂಲಕ ಆಗಬಹುದಾಗಿದ್ದ ಅನಾಹುತವನ್ನ ಒಂದರ್ಥದಲ್ಲಿ ತಡೆದ್ರು. ಇದರ ಜೊತೆ ಪ್ರಭುತ್ವವೊಂದು ಯಾವುದೇ ಹೋರಾಟಗಾರರ ಜೊತೆ ಹೇಗೆ ನಡ್ಕೊಂಡು ಸಮಸ್ಯೆಗೆ ಸ್ಪಂದಿಸಬಹುದು ಅನ್ನೋದನ್ನ ಈ ಸಂದರ್ಭದಲ್ಲಿ ತೋರಿಸಿದ್ರು. ನಾಲ್ಕನೇದು ಸಿದ್ದರಾಮಯ್ಯನವರು. ಸುಮ್ಮನೆ ಅವರನ್ನ ರೈತರಾಮಯ್ಯ, ಅನ್ನರಾಮಯ್ಯ ಅಂತ ಕರೆಯೋದಿಲ್ಲ. ಇಂತಹ ಸಂದರ್ಭದಲ್ಲಿ ಅದಕ್ಕೆ ಅವರು ನಿಜವಾಗಿಯೂ ಅರ್ಹರು ಅಂತಾನೆ ಅನ್ಸುತ್ತೆ. ಕಾರ್ಪೊರೇಟ್ ಕಂಪನಿಗಳ ನಿಲ್ಲುವ ಇವತ್ತಿನ ಅನೇಕ ಜನಪ್ರತಿನಿಧಿಗಳ ನಡುವೆ ಅವರು ರೈತರು ಮತ್ತು ದಮನಿತರ ಜೊತೆ ನಿಂತಿದ್ದೇ ಹೆಚ್ಚು. ನಿನ್ನೆ ಅವರು ನಡೆಸಿದ ಮ್ಯಾರಥಾನ್ ಸಭೆ ಸುಮಾರು ಏಳು ಗಂಟೆಗಳ ಕಾಲ ಎರಡೂ ಕಡೆ ಸಮಸ್ಯೆಯನ್ನ ಆಲಿಸಿದ್ರು. ಸಕ್ಕರೆ ಕಾರ್ಖಾನೆ ಮಾಲೀಕರು ಕೊಡೋಕೆ ಒಪ್ಪದೆ ಪಟ್ಟು ಹಿಡಿದಾಗ್ಲೂ ಕೂಡ ಸಿದ್ದರಾಮಯ್ಯನವರು ಬಗ್ಲಿಲ್ಲ. ಒಂದ್ ಹಂತದಲ್ಲಿ ತೀವ್ರ ಸಿಟ್ಟಿಗೆದ್ದಂತ ಸಿದ್ದರಾಮಯ್ಯನವರು ಸರ್ಕಾರದ ಸಹಕಾರ ಬೇಡವಾ ಅಂತ ದಂಡ ಹಿಡಿದವರಂತೆ ಕೊಡ್ಲೇಬೇಕು ಅನ್ನೋ ತಾಕೀತ್ ಮಾಡಿದ್ರು. ಅದರ ಜೊತೆ ಸರ್ಕಾರವೂ ಕೂಡ ಐವತ್ತು ರೂಪಾಯಿ ಕೊಡೋಕೆ ಒಪ್ಪಿದ್ರು. ಆದರೆ ಈ ಹೋರಾಟ ಈ ಹಂತ ತಲುಪದಂತೆ ಮೊದಲೇ ಇದರ ಬಗ್ಗೆ ತೀರ್ಮಾನವನ್ನ ತೆಗೆದುಕೊಳ್ಳಬಹುದಿತ್ತು. ಸರ್ಕಾರ ವಿಳಂಬ ಮಾಡ್ತು ಅನ್ನೋದಂತೂ ನಿಜ. ದೇವನಹಳ್ಳಿಯಲ್ಲಿ ರೈತರು ಹೋರಾಟ ನಡೆಸಿದಾಗ್ಲೂ ಕೂಡ ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ ಹಾಗೇನೆ ಎಂ ಬಿ ಪಾಟೀಲ್ರ ವಿರೋಧದ ಹೊರತಾಗಿನೂ ರೈತರ ಪರವಾಗಿ ನಿಂತ್ಕೊಂಡ್ರು. ಈಗಲೂ ಅದನ್ನೇ ಮಾಡಿದ್ದಾರೆ. ಕೇಂದ್ರ ಸರ್ಕಾರದ ಮೂರು ಕೃಷಿ ಕಾಯ್ದೆಗಳ ವಿರುದ್ಧ ಸಾವಿರಾರು ರೈತರು ವರ್ಷಗಟ್ಟಲೆ ರಸ್ತೆ ಮೇಲೆ ಮಲಗಿದ್ದಾಗ ಅವರಿಗೆ ಕೊಡಬಾರದ ಹಿಂಸೆಯನ್ನ ಕೇಂದ್ರ ಸರ್ಕಾರ ಕೊಡ್ತು. ನೂರಾರು ರೈತರು ರಸ್ತೆಯಲ್ಲೇ ಪ್ರಾಣ ಬಿಟ್ರು. ಅವರನ್ನ ಖಲಿಸ್ತಾನಿಗಳು, ದೇಶದ್ರೋಹಿಗಳು ಅಂತ ಕರೆಯಲಾಯಿತು. ಕನಿಷ್ಠ ಮಾನವೀಯತೆಯನ್ನು ಬಿಜೆಪಿ ಮತ್ತು ಪ್ರಧಾನಿ ನರೇಂದ್ರ ಮೋದಿ ತೋರ್ಲಿಲ್ಲ. ಈಗ ತಾವು ರೈತರ ಪರ ಅನ್ನೋದ್ರಲ್ಲಿ ಕನಿಷ್ಠ ನೈತಿಕತೆಯೂ ಕಾಣೋದಿಲ್ಲ. ಎಲ್ಲಾ ಕಾಲಕ್ಕೂ ಕಾರ್ಪೊರೇಟ್ ಪರ ನಿಲ್ಲುವ ಮೋದಿ ಮತ್ತು ಬಿಜೆಪಿಯವರ ಮೊಸಳೆ ಕಣ್ಣೀರು ಮತ್ತು ಕಾಳಜಿ ಹೈಟ್ ಆಫ್ ಹಿಪೋಕ್ರಸಿ. ಐದನೇದು, ಬಲ ಕಳೆದುಕೊಂಡಿರುವ ರೈತ ಸಂಘಟನೆಗಳು ಮತ್ತು ಹೋರಾಟ. ಕಬ್ಬಿಗೆ ಬೆಲೆ ನಿಗದಿ, ತೂಕದ ಸಮಸ್ಯೆ ಮತ್ತಿತರ ಎಲ್ಲ ಸಮಸ್ಯೆಗಳು ಇವತ್ತಿನದಲ್ಲ, ಮತ್ತೀಗ ಸಿಕ್ಕಿರೋದು ತಾತ್ಕಾಲಿಕ ಪರಿಹಾರ ಮಾತ್ರ. ಕಬ್ಬು ಕಟಾವಿಗೆ ಬಂದಿದೆ, ಈಗ ರೈತರು ಹೋರಾಟಕ್ಕೆ ಇಳಿದಿದ್ದಾರೆ. ಆದರೆ ಸಮಸ್ಯೆಗೆ ಬೇಕಾಗಿದ್ದು ಶಾಶ್ವತ ಪರಿಹಾರ. ಅದಕ್ಕೆ ಬೇಕಾಗಿದ್ದು ದೊಡ್ಡ ಚಳುವಳಿ. ಆ ಮೂಲಕ ಸರ್ಕಾರದ ಮೇಲೆ ಒತ್ತಡವನ್ನು ಹೇರಬೇಕಿದೆ. ಆ ಮಟ್ಟಿಗಿನ ರೈತ ಹೋರಾಟ ಮತ್ತು ನಾಯಕತ್ವದ ಕೊರತೆ ರಾಜ್ಯ ರೈತ ವಲಯದಲ್ಲಿದೆ. ರೈತರಿಗೆ ಸ್ಪಷ್ಟ ಮಾಹಿತಿಯನ್ನು ತಿಳಿಸೋದರ ಜೊತೆಗೆ ಸಮಸ್ಯೆಗೆ ಪರಿಹಾರವನ್ನು ವೈಜ್ಞಾನಿಕವಾಗಿ ಹುಡುಕುವ ಕೊರತೆ ಕೂಡ ಎದ್ದು ಕಾಣ್ತಿದೆ. ಒಟ್ನಲ್ಲಿ ರೈತರಿಗೆ ಈ ಬಾರಿ ಕಬ್ಬು ಸಿಹಿಯಾಗಿದೆ. ಆದರೆ ಈ ಸಿಹಿಯನ್ನ ಮುಂದೆಯೂ ಉಳಿಸೋದಕ್ಕೆ ದೊಡ್ಡ ಚಳವಳಿಯ ಅಗತ್ಯವಂತೂ ಇದೆ.